GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ನಮಸ್ಕಾರ. ವಿಶೇಷವಾಗಿ ಜುಲೈ ಒಂದು ನಮಗೆ ಕಂದಾಯ ದಿನಾಚರಣೆ. ಎಲ್ಲರಿಗೂ ಕ್ಯಾಲೆಂಡರ್ ದಿನಾಚರಣೆ ಆದರೆ ನಮಗೆ ಜುಲೈ ಒಂದು ಕಂದಾಯ ದಿನಾಚರಣೆ. ಯಾಕೆ ಈ ಜುಲೈ ಒಂದಕ್ಕೆ ನಾವು ಕಂದಾಯ ದಿನಾಚರಣೆ ಮಾಡ್ತೀವಿ ಅನ್ನೋದಾದ್ರೆ, ಮಾನ್ಸೂನ್ ಮಾರುತಗಳು ಜೂನ್ ತಿಂಗಳಲ್ಲಿ ಎಂಡಲ್ಲಿ ಬರ್ತಾ ಬರೋದ್ರಿಂದ, ರೈತರು ಜುಲೈ ತಿಂಗಳಲ್ಲಿ ಬಿತ್ತನೆ ಮಾಡ್ತಾ ಇರೋದ್ರಿಂದ, ಹಾಗಾಗಿ ನಮ್ಮ ಕಂದಾಯ ದಿನಾಚರಣೆಯನ್ನ ಜುಲೈ ಒಂದಕ್ಕೆ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆದ್ರಿಂದ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಕಂದಾಯ ಇಲಾಖೆಯಲ್ಲಿ ಈಗಿರುವಂತಹ ಹಿರಿಯ ಅಧಿಕಾರಿಗಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ಆ, ಕಂದಾಯ ದಿನಾಚರಣೆಯ ಶುಭಾಶಯಗಳನ್ನು ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸ್ನೇಹಿತರೆ, ದಿನಾಚರಣೆಯನ್ನ ನಾವು ಶುಭಾಶಯಗಳೊಂದಿಗೆ ಆಚರಣೆ ಮಾಡೋಣ. ಜೊತೆಗೆ ಇವತ್ತು ಆಗಲೇ ಸುಭಾಷ್ ಅವರು ಮಾತಾಡಿದ ಹಾಗೆ, ಇವತ್ತು ಜನನದಿಂದ ಹಿಡಿದು ಮರಣದವರೆಗೂ ಕೂಡ ಇವತ್ತು ನಾವು ಕೆಲಸ ಮಾಡುವಂತ ಇಲಾಖೆ ಯಾವ್ದಾದ್ರು ಇದ್ರೆ ಅದು ನಮ್ಮ ಕಂದಾಯ ಇಲಾಖೆ ಎನ್ನುವಂಥದ್ದನ್ನು ನಾವು ಹೆಮ್ಮೆಯಿಂದ ಇವತ್ತು ಹೇಳ್ಕೊಳ್ತಾ ಇದ್ದೇವೆ. ಆ, ಜೊತೆಗೆ ಇವತ್ತು ಕೆಲಸ ಒಬ್ಬ ಸ- ಸರ್ಕಾರಿ ನೌಕರ ಅಂತಂದ್ರೆ ಕಂದಾಯ ಇಲಾಖೆಯಲ್ಲಿ ಆ, ಕ್ಷೇತ್ರ ಮಟ್ಟದ ಕೆಲಸ ಮಾಡುವಂತವರು ಜಾಸ್ತಿ ವಿ ಎ ನಾವು ಮಾಡ್ತಾ ಇದ್ದೀವಿ. ಆ, ಇವತ್ತು ಅದೇ ರೀತಿಯಾಗಿ ನಮ್ಮ ಇಲಾಖೆಯಲ್ಲಿ ಪ್ರತಿಯೊಬ್ಬ ಆ, ದ್ವಿತೀಯ ದರ್ಜೆ ಸಹಾಯಕ ಇರ್ಬೋದು, ಎಫ್ ಡಿ ಸಿ ಇರ್ಬೋದು, ಸ್ಥಿರಸ್ಥರ್ ಇರ್ಬೋದು, ಇವನ್ ನಮ್ಮ ಸಾವಿರ ತಹಸೀಲ್ದಾರ್ ಸರ್, ಪ್ರತಿಯೊಬ್ಬರಿಗೂ ಕೂಡ ಒತ್ತಡದ ಕೆಲಸವನ್ನ ನಾವು ಇವತ್ತು ನಿರ್ವಹಿಸ್ತಾ ಇದ್ದೇವೆ. ಇವತ್ತು ಸರ್ಕಾರ ಯಾವುದೇ ಒಂದು ಯೋಜನೆಯನ್ನ ತಂದು ಒಂದು ಯಶಸ್ವಿ ಮಾಡ್ತದೆ ಅನ್ನುವಂತ ನಂಬಿಕೆ ಇದ್ರೆ ಅದು ಸರ್ಕಾರಕ್ಕೆ ಕಂದಾಯ ಇಲಾಖೆ. ಕಂದಾಯ ಇಲಾಖೆಗೆ ಯಾವುದೇ ಜವಾಬ್ದಾರಿ ಕೊಟ್ರೆ ಅದನ್ನ ಕ್ಷೇತ್ರ ಮಟ್ಟದಲ್ಲಿ ಮುಟ್ಟಿಸ್ತಾರೆ ಅನ್ನುವಂಥ ಭರವಸೆ ಇದ್ರೆ, ಯಾವ್ದಾದ್ರು ಇಲಾಖೆ ಇದ್ರೆ ಅದು ನಮ್ಮ ಇಲಾಖೆ, ಕಂದಾಯ ಇಲಾಖೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಎಲ್ಲರೂ ಬಂದಿದ್ರಿ, ಎಲ್ಲರೂ ಕೂಡ ಆ, ಸ್ವಾಗತವನ್ನು ಮತ್ತೊಮ್ಮೆ ಮಾಡ್ತಾ ಸಂತೋಷದಿಂದ ಇವತ್ತು ಆ, ತಹಸೀಲ್ದಾರ್ ಬರಬೇಕಿತ್ತು. ಅವರಿಗೆ ಇವತ್ತು ಅನಾರೋಗ್ಯದ ನಿಮಿತ್ತ ಇವತ್ತು ನಮ್ಮ ಶಿರಸ್ತ ಸಾಹೇಬ ಸಾಹೇಬರಾಗಿರುವಂತಹ ಶಿವಕುಮಾರ್ ಗೌಡರು ಮತ್ತು ಉಪ ತಹಸೀಲ್ದಾರ್ ತಂಬಳೆ ಆಗಿರುವಂತಹ ಶಿಲ್ಪ ಎಲ್ ಮೇಟಿ ಅವರು ಇವತ್ತು ಕೇಕನ್ನು ಕತ್ತರಿಸುವುದರ ಮೂಲಕ ಈ ಒಂದು ಆ, ದಿನಾಚರಣೆ ಆಚರಣೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ, ಎಲ್ಲರಿಗೂ ಸಹಕಾರ ಮಾಡ್ಬೇಕಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ಒಂದು ಶುಭ ದಿನ ಕಂದಾಯ ದಿನಾಚರಣೆ ಅಂತೇಳಿ ಇವತ್ತೆಲ್ಲ ರಾಜ್ಯ ತುಂಬ ಆಚರಣೆ ಮಾಡ್ತಾ ಇದ್ದಾರೆ. ಕಂದಾಯ ಇಲಾಖೆ ಎ ಟು ಜೆಡ್ ಎಲ್ಲ ಕೆಲಸಗಳು ಕಂದಾಯ ಇಲಾಖೆ ಮೇಲೆ ನಮ್ಮ ಜೀವನದಲ್ಲಿ ಅಳವಡಿಸಬೇಕಾಗ್ತದೆ. ರೈತರಾಗ್ಬೋದು, ಇವತ್ತು ಜನಮರಣ ಇವತ್ತು ಸರ್ಟಿಫಿಕೇಟ್ ಆಗಿರ್ಬೋದು, ಇವತ್ತು ಅದನ್ನು ಗ್ರಾಮ ಪಂಚಾಯತ್ ಇವತ್ತಿನಿಂದ ಅಧಿಕೃತವಾಗಿ ಅಧಿ- ಅಧಿಕಾರ ವಿಕೇಂದ್ರೀಕರಣ ಅಲ್ಲಿ ಕೊಟ್ಟಿದ್ದಾರೆ. ಯಾವುದೇ ಕೆಲಸ ಆಗಬೇಕಾದ್ರೆ ನಮ್ಮ ಭೂಮಿ ಪರಿವರ್ತನೆ, ಪಾಣಿ, ಇ ಸಿ ಎಲ್ಲವನ್ನೂ ನಮ್ಮ ಕಂದಾಯ ಇಲಾಖೆಗೆ ನಮ್ಮ ಮಕ್ಕಳು, ಶಾಲಾ ಮಕ್ಕಳಿಂದ ಹಿಡಿದು ಒಂದು ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲ ನಾವು ಬರಬೇಕಾಗ್ತದೆ. ಇವರ ಅವಶ್ಯಕತೆ ನಮಗಿದೆ. ನಾವು ಕೂಡ ಇಲ್ಲಿ ಬಂದಾಗ ಸ್ಪಂದಿಸ್ತಾರೆ. ಗೌಡರಾಗಿರ್ಬೋದು, ರೆಡ್ಡಿಯರಾಗಿರ್ಬೋದು, ಎಲ್ಲ ನಮ್ಮ ತಾಲೂಕಿನವರೇ. ಇಲ್ಲೆಲ್ಲ ಮಹಿಳಾ ಮಹಿಳೆಯರಿದ್ದಾರೆ, ಎಲ್ಲ ನಮ್ಮ ಸಿಬ್ಬಂದಿ ಬಳಗ ಇದೆ, ತಾಲೂಕು ದಂಡಾಧಿಕಾರಿಗಳು, ಉಪ ತಹಸೀಲ್ದಾರ್ ಇದ್ದಾರೆ. ಇವರೆಲ್ಲರಿಗೂ ಇವತ್ತು ರೆವೆನ್ಯೂ ಡೇ ಅಂತೇಳಿ ಎಲ್ಲರಿಗೂ ಶುಭ ಕೋರ್ತಾ, ಎಲ್ಲರೂ ಸಾರ್ವಜನಿಕ ಕೆಲಸನ ಲೇಟ್ ಮಾಡೋದು ಮುಗಿಸ್ಕೊಂತ ಇವತ್ತು ಬಸ್ ವ್ಯವಸ್ಥೆ ಮಾಡಲಿಕ್ಕೆ ನಿನ್ನೆ ಡಿ ಸಿ ಕೇಳಿದ್ದೀವಿ. ಅಲ್ಲಿ ಬಜಾರ್ನಿಂದ ಬಸ್ ವ್ಯವಸ್ಥೆ ಮಾಡ್ತಾರೆ ಅಂತ ಶಾಸಕರು ಇದ್ದಾರೆ, ಡಿ ಸಿ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಎಲ್ಲರಿಗೂ ವಂದಿಸಿ ಇವತ್ತು ರೆವೆನ್ಯೂ ಡೇ ಇಂದ ಎಲ್ಲರಿಗೂ ಶುಭ ಕೋರ್ತಾ ನಾನು ಮಾತನ್ನು ಮುಗಿಸಿ. ಜೈ ಹಿಂದ್.
ಎಲ್ಲರಿಗೂ ನಮಸ್ಕಾರ.
ಸರ್ ಹೇಳಿ. ಹಾಂ.
ಈ ದಿನ ಕಂದಾಯ ದಿನಾಚರಣೆ ಶುಭಾಶಯ ಎಲ್ಲರಿಗೂ. ಇವತ್ತು ಕೇಕ್ ಕಟ್ ಕತ್ತರಿಸಿ ಶುಭಾಶಯನ ಕೋರಿರ್ತಕ್ಕಂಥ ಗ್ರಾಮ ಲೆಕ್ಕಾಧಿಕಾರಿ ಅಧ್ಯಕ್ಷರಾದಂಥ ವೆಂಕರೆಡ್ಡಿ ಅವರಿಗೆ ಅಭಿನಂದನೆಗಳು. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕಂದಾಯ ದಿನಾಚರಣೆ ಶುಭಾಶಯ.
ಒಂದ್ಸಲ ಈ ಈ ಕಡೆ ತಿನ್ಸಿ. ಹಾಂ, ರೈಟ್.
ಬರ್ರಿ ರೆಡ್ಡಿ ಅವರೇ, ಆಮೇಲೆ ಪದ್ಧತಿ ಇಲ್ಲಿ ಬರ್ರಿ.